ಮುಧೋಳ್ನಲ್ಲಿ ನಮ್ಮ ಬಿಜಾಪುರ ನಗರ ಶಾಸಕರ ಬಸನಗೌಡ ಪಾಟೀಲ್ ಯತ್ನಾಳ್ ತಮ್ಮ ಸರ್ಕಸ್ವನ್ನು ಮುಧೋಳ್ನಲ್ಲಿ ಮಾಡಿದಂಥ ಅದರ ಬಗ್ಗೆ ಹಜರತ್ ಟಿಪ್ಪು ಸುಲ್ತಾನ್ ರಹಮತುಲ್ಲಾಹ್ ನಮ್ಮ ಸಮಾಜ ಒಳಗ ನಮ್ಮ ದೇವರ ಸಮಾನ ಅವರು, ಅವರಿಗೆ ಯಾಂಗ್ ಬೇಕಾದಂಗ ಬಾಯಿಗೆ ಬೈದು ಒಂದು ಪ್ರಚೋದನಕಾರಿ ಭಾಷಣ ಮಾಡಿದ್ದಾರೆ. ಅದು ಅಲ್ಲದೆ ಅವರಿಗೆ ಟಿಪ್ಪು ಸುಲ್ತಾನ್ ಬಗ್ಗೆ ಏನ ಗೊತ್ತಿದೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ತಮ್ಮೆಲ್ಲರಿಗೂ ಗೊತ್ತಿದ್ದಂತೆ ಹಜರತ್ ಟಿಪ್ಪು ಸುಲ್ತಾನ್ ಅವರು ಈ ದೇಶದ ಫಸ್ಟ್ ಫ್ರೀಡಮ್ ಫೈಟರ್ ಅವರು. ಅವರು ಒಂದು ಮಿಸೈಲ್ ಮಾಡಿದಂತ ಈಗಾಗಲೇ ಯುರೋಪ್ನಲ್ಲಿ ಹೋಗಿ ನೋಡಿದಾಗ ಅವರು ಫೋಟೋವನ್ನು ಇಟ್ಕೇಶಿ ಅಲ್ಲಿ ಇದು ಮಾಡ್ತಾರೆ. ಅವರು ಈ ದೇಶ ಸಲುವಾಗಿ ತಮ್ಮ ಮಕ್ಕಳನ್ನು ತ್ಯಾಗ ಒತ್ತಿ ಇಟ್ಕೇಶಿ ಹೋರಾಟ ಮಾಡಿದಂಥ ವ್ಯಕ್ತಿ ಈ ಬಸನಗೌಡ. ಏನ ಇವ್ರ ಮನ್ಯಾಗ ಯಾರು ಯಾರಿಗಾರು ಒತ್ತಿ ಇಟ್ಟಾನ, ಯಾರಿಗಾರು ಇದು ಮಾಡ್ಯಾನ, ನಮಗೂ ಬೈಲಾಕ್ ಬರ್ತೈತಿ. ಬೈಲಾಕೆ ನಮ್ಗೆ ಬಹಳ ದೊಡ್ಡದಲ್ಲ. ಅಲ್ಲಿ ಹಜರತ್ ಟಿಪ್ಪು ಸುಲ್ತಾನ್ ಕ ಮಹಾ ಈ ತರ ಬೈದಂದ್ರ ನಮಗೂ ಅವನಿಗೆ ನೀನು ಮಹಾ ಸುಳಿ ಮಗ ಅಂತ ಬೈಲಾಕ್ ಬರ್ಬೋದು, ಬೈಬೋದು ನಾವು, ನೀನು ಲಪಂಗ್ ಸುಳಿ ಮಗ ಅಂತ ಬೈಬೋದು ನಾವು. ಆದ್ರ ಈ ಭಾಷೆಯನ್ನು ನೀವು ಒಂದು ಶಾಸಕಾಗಿ ಮಾತಾಡ್ತಾ ಇದ್ರೆ ನಿಮ್ಗೆ ನಾಚಿಕೆ ಬರ್ಬೇಕು. ಆಮೇಲೆ ಟಿಪ್ಪು ಸುಲ್ತಾನ್ ಬಗ್ಗೆ ನೀವು ಮಾತಾಡ್ಬೇಕಾದ್ರೆ ಮೊದಲು ಓದ್ಬೇಕು, ಹೋಗಿ ಆ ಶೃಂಗೇರಿ ಮಠದಲ್ಲಿ ನೋಡ್ಬೇಕು. ಶೃಂಗೇರಿ ಮಠದಲ್ಲಿ ಇವತ್ತಾದ್ರೂ ಕೂಡ ಯಾವ ರೀತಿ ಇದು ಮಾಡ್ತಾರೆ ತಮ್ಗೆ ಗೊತ್ತಿದಂತೆ. ಮೊದಲು ಕೆಲವೊಂದು ರಾಜ್ಯಗಳು ಇದ್ದು, ಆ ರಾಜ್ಯ ಅವ್ರವ್ರಲ್ಲಿ ಒಂದು ಫೈಟ್ ಆಗ್ತಿತ್ತು, ಅವ್ರವ್ರಲ್ಲಿ ಒಂದು ಯುದ್ಧ ಆಗ್ತಿತ್ತು. ಅವಾಗ ಹಿಂದೂ ಮುಸಲ್ಮಾನ ಕಿಸಿ ಯಾವ ದಾಂಧಲೆ ಆಗಿಲ್ಲ, ಹಿಂದೂ ಮುಸಲ್ಮಾನ ಇದು ಆಗಿಲ್ಲ. ಆ ರಾಜ ಗೆದ್ರೆ ಆ ರಾಜಂದು ಒಂದ ಇದು ಮಾಡ್ತಿದ್ರು, ಈ ರಾಜ ಗೆದ್ರೆ ಈ ರಾಜನು ಇದು ಮಾಡ್ತಿದ್ರು. ಅದು ಒಂದು ತಿಳ್ಕೊಬೇಕು. ಅವಾಗ ಹಿಂದೂ ಕಡ್ದ ಹೊಡೆದಾರ, ಮುಸ್ಲಿಂ ಹೊಡೆದಾರ, ಈ ತರ ಇದ್ದಿದ್ದಿಲ್ಲ. ಅಲ್ಲಿ ಯಾವುದು ಭೇದ ಭಾವ ಇರ್ಲಿಲ್ಲ. ಆ ರಾಜರ ಕಾಲದಲ್ಲಿ ತಮ್ಮ ರಾಜ್ಯದ ಮತ್ತೊಂದು ರಾಜರು ಕೂಡ ಯುದ್ಧ ಆಗ್ತಿತ್ತು. ಆ ರಾಜನ ಬಗ್ಗೆ ನೀವು ಮಾತಾಡ್ತೀರಿ, ಲಕ್ಷಾನುಗಟ್ಲೆ ಅವ್ರು ಕೊಲೆ ಮಾಡ್ಯಾರ, ಯಾವ ಇತಿಹಾಸನಾಗ ಕೊಲೆ ಮಾಡಿದಾರ ತೋರಿಸ್ಕೊಡಿ ಮೊದಲು. ನಿಮ್ಗೆ ಗೊತ್ತಿರ್ಬೇಕು, ಮೊದಲು ಓದ್ಬೇಕು. ಅವ್ರು ಯಾವ ರೀತಿಯಲ್ಲಿ ನಮ್ಮ ದೇಶ ಸಲುವಾಗಿ ಹೋರಾಟ ಮಾಡ್ಯಾರ. ನಿಮ್ಮ ಮನ್ಯಾಗ ನಿಮ್ಮ ಖಾನ್ದಾನಾಗ ಯಾರು ಒಬ್ರು ಸ್ವತಂತ್ರ ಹೋರಾಟನಾಗ ಅದಾರೇನ?
ಏ ಕೊಚ್ಚಲ್ಲೇ ಎಟ್ಟಾಪಟ್ಟಿ ಮಾತಾಡ್ತಾ ಇದ್ದೀನಿ ನೀನು, ನಿನಗೆ ಮಾತಾಡಕ್ ಬರ್ತೈತೆ ತಿಳ್ಕೊಬೇಡ, ನಮಗೂ ಮಾತಾಡೋರೇ ಇದು ನಾವು. ಮೊನ್ನೆ ಗಣಪತಿ ಉತ್ಸವನಲ್ಲಿ ಅಲ್ಲೇ ಮಾತಾಡ್ತಾರ, ಯಾವ ಹಿಂದೂ ಮುಸಲ್ಮಾನರ ಬಲ್ಲಿ ಖರೀದಿ ಮಾಡಬಾರ್ದು, ಯಾವ ಮುಸಲ್ಮಾನ್ ಅಂಗಡಿಗೆ ಹೋಗ್ಬಾರ್ದು, ಅವರು ಮಟನ್ ತಿಂತಾರ, ನೀ ಏನ್ ತಿಂತಿದ್ದಪ್ಪ? ನೀನು ಮಟನ್ ತಿಂದವನೇ, ಅದು ಇವತ್ತು ತಿತ್ತಿ. ಈ ದೇಶನಾಗ ಬಹುಸಂಖ್ಯಾತರು ತಿಂತಾರ. ನೀನು ಅಷ್ಟೋ ನಿನ್ನ ಬಲ್ಲೆ ಇದು ಇತ್ತಂದ್ರ ಎಲ್ಲರ ಅಂಗಡಿ ಮೇಲೆ ಬರೀ, ನೀನು ಮಾರ್ಟ್ನಾಗ ಬರೀ, ನೀನು ಹಾಸ್ಪಿಟಲ್ನಾಗ ಬರೀ, ಇಲ್ಲ ಮುಸಲ್ಮಾನರು ಬರಬಾರ್ದು ಕಿಸಿ, ಈ ಮುಸಲ್ಮಾನ್ ಬರಬಾರ್ದತ್ತ ಬರೀ, ನಿನ್ ಬ್ಯಾಡ ಅಂದಾರ. ಮತ್ತೆ ನೀನೇ ಇದು ಎಲ್ಲ ಮಾಡ್ತಾ ಇದ್ದಿ, ಒಂದು ಹಿಂದೂ ಮುಸಲ್ಮಾನ್ ಪ್ರಚೋದನೆ ಮಾಡತ್ತಿ. ಪ್ರತಿ ಸಲ ಹೇಳ್ತಿ, ಎದ್ದು ಕುಲ್ಲೇನೆ ಮುಂಜಾನೆ ಎದ್ದು ಕುಲ್ಲೇನೆ ಪಾಕಿಸ್ತಾನ್ ಪಾಕಿಸ್ತಾನ್ ಪಾಕಿಸ್ತಾನ್. ಏನ್ ಪಾಕಿಸ್ತಾನ್ ಬಗ್ಗೆ ಇಷ್ಟೊಂದು ಪ್ರೀತಿ ನೀನು? ಪಾಕಿಸ್ತಾನ್ಗೆ ಹೋಗಿ ಸೆಟಲ್ ಆಗೋದೇನು? ಮುಂಜಾನೆ ಸಂತನ ದೇವರ ಹೆಸರು ತಗೊಳುದಿಲ್ಲ, ಅಷ್ಟು ಸಲ ಪಾಕಿಸ್ತಾನ ಹೆಸರು ತಗೋತೀನಿ ನೀನು. ಆ ಪಾಕಿಸ್ತಾನ ಧ್ವಜ ಹಾರಿಸಿದ್ದೀನಿ ಸಿಂದಗಿನಲ್ಲಿ, ಎಲ್ಲರಿಗೂ ಗೊತ್ತಿದ್ದಂತೆ. ನಾನು ಸರ್ಕಾರದಲ್ಲಿ ಮನವಿ ಮಾಡ್ತೀನಿ, ಆ ಸಿ ಬಿ ಐ ತನಿಖೆ ಆಗ್ಬೇಕು. ಪಾಕಿಸ್ತಾನ್ ಬಗ್ಗೆ ಇಟ್ಟೆಲ್ಲ ಮಾತಾಡ್ತಿ, ಪಾಕಿಸ್ತಾನ್ ಧ್ವಜಾನು ಹಾರಿಸಿದಿ ಸಿಂದಗಿನಲ್ಲಿ, ಇಲ್ಲಿ ಟಿಪ್ಪು ಸುಲ್ತಾನ್ ಸರ್ಕಲ್ ನಲ್ಲಿ ಹಾಕಿದಿ, ಮನಗೂಳಿ ಅಕ್ಷರಲ್ಲಿ ಹಾಕಿದಿ. ಅವು ಯಾವ ನಾಲಾಯಕರ ಹಚ್ಚಾರ ಅನ್ನೋದು ಆ ನನ್ನ ಮಕ್ಕಳಿಗೆ ಸಜಾ ಆಗ್ಬೇಕು. ನೀವು ಒಂದು ಶಾಸಕಾಗಿ ಒಂದು ಹಿಂದೂ ಅಮಾಯಕ ಅಮಾಯಕ ಹಿಂದೂಗಳನ್ನು ಇದು ಪ್ರಯತ್ನ ಮಾಡತೈತಿ ಕೆಡ್ಸೋದು. ಅವ್ರಿಗೆ ಕಡಗ ಇಡು, ಬಂದೂಕ್ ಇಡು, ಚಾಕು ಇಡು, ಇದು ಎಲ್ಲ ಹೇಳ್ತಾ ಇದ್ದಿ, ನಿನ್ಗೆ ನಾಚಿಕ್ ಬರುದಿಲ್ಲ. ಒಂದು ಪೆನ್ ಕೊಡು, ಒಂದು ಪುಸ್ತಕ ಕೊಡು, ಒಂದು ಕಂಪ್ಯೂಟರ್ ಕೊಡು, ಅವ್ರು ಕಲೀಲಕ್ ತೋರಸ, ಅವ್ರಿಗೆ ಯಾವ್ದಾದ್ರೆ ಒಂದು ವಿದ್ಯಾವಂತರ ಮಾಡ. ಏನ್ ಮಾಡಿದ್ಯಪ್ಪ ನೀನು? ನಮ್ ಬಿಜಾಪುರ ಸಲುವಾಗಿ ಏನ್ ಕೊಟ್ಟಿದ್ದಿ? ಬರೇ ಮುಂಜಾನೆ ಸತ್ಕಲೆ ಹಿಂದೂ ಆಯ್ತು ಮುಸಲ್ಮಾನ್ ಆಯ್ತು, ಹಿಂದೂ ಆಯ್ತು ಮುಸಲ್ಮಾನ್ ಆಯ್ತು, ಇದರ ಬಿಟ್ಟು ಬೇರೆ ಏನ್ ಕೆಲಸ ಇಲ್ಲ. ಅಟ್ಟ ಅಮಾಯಕ ಹಿಂದೂಗಳಿಗೆ ಅಮಾಯಕ ಮುಸಲ್ಮಾನ್ಗೆ ಪ್ರಚೋದನ ಭಾಷಣ ಮಾಡಿ ಅವ್ರಿಗೆ ಕರೀತಿ. ಯಾಕೆ ನೀನೇ ಮಕ್ಕಳಿಗೆ ಹಾಕೊಡುದಿಲ್ಲ ಅವರಿಗೆ? ನೀನು ಮಕ್ಕಳಿಗೆ ಕಳಸದ್ರಲ್ಲಿ. ಬಿಜಾಪುರ್ನಾಗ ಶಾಂತಿ ಎಂಬತ್ನಾಗ ಆಗಿದಂತ ನಿನ್ನಂತವ್ರು ಮಾಡಿದಾಗ ಅವಾಗ ದಾಂಧಲೆ ಆಗಿದ್ದು, ಇನ್ನೂ ತನ ದಾಂಧಲೆ ಆಗಿಲ್ಲ. ತೊಂಬತ್ತೆರಡರಾಗ ಅಯೋಧ್ಯೆ ಸಂಬಂಧ ಇಲ್ಲಿ ಇಲ್ಲಿ ಎಲ್ಲ ಇಡೀ ಹಿಂದೂಸ್ತಾನ್ ಒಳಗೆ ದಾಂಧಲೆ ಆಯ್ತು. ಬಿಜಾಪುರ್ನಾಗ ಏನಾರ ಆಗೈತಿ? ನೀನ್ ಏನ್ ಬೇಕಾದ್ ಹೊಯ್ಕೊಂಡ್ರು ಹಿಂದೂನು ಕೇಳುದಿಲ್ಲ, ಮುಸಲ್ಮಾನರು ಕೇಳುದಿಲ್ಲ. ಇಲ್ಲಿ ಎಲ್ಲಾರು ಅಣ್ಣತಮ್ಮರ್ಕಿಂತ ಜಾಸ್ತಿ ಅದ. ನೀನು ಪದೇ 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 ಪ್ರಚೋದನ ಭಾಷಣ ಮಾಡಿ ಪದೇ ಪದೇ ಇದು ಮಾಡಕ್ ಇರ್ತಿ. ನಮ್ಮ ರಾಹುಲ್ ಗಾಂಧಿ ಅವ್ರಿಗೆ ಹೇಳ್ತಿ, ನೀ ಯಾರಿಗ್ ಹುಟ್ಟಿ, ನೀ ಯಾರಿಗ್ ಇದು ಮಾಡ್ದಿ, ನೀನ್ ಮುಸಲ್ಮಾನ್ ಹುಟ್ಟಿ, ಕ್ರಿಸ್ತ ಹುಟ್ಟಿ, ನೀ ಯಾರಿಗ್ ಹುಟ್ಟಿ ಮೊದಲ್ ನೀನ್ ತಿಳ್ಕೊ. ಮೊದಲ್ ನೀನ್ ಗೊತ್ತಾಗ್ಬೇಕು. ಯಾರು ತಂದೆ ತಾಯಿ ಆದ್ರ ಅವ್ರಿಗೆ ಗೊತ್ತಾಗ್ತೈತೆ ಅವ್ರು ಯಾರಿಗ್ ಹುಟ್ಟಿರ್ತಾರೆ. ನಿಮ್ ತಂದೆ ತಾಯಿ ಇದೇ ಸಂಸ್ಕೃತಿ ಕಲ್ಸಾರ ನಿನ್ಗ. ಇಂದಿರಾ ಗಾಂಧಿ ಬಗ್ಗೆ ಮಾತಾಡ್ತಿ, ಸೋನಿಯಾ ಗಾಂಧಿ ಬಗ್ಗೆ ಮಾತಾಡ್ತಿ, ನೆಹರು ಗಾಂಧಿ ಬಗ್ಗೆ ಮಾತಾಡ್ತಿ. ಅವ್ರಿಗೆ ದೇಶ ಸಲುವಾಗಿ ಏನ್ ಮಾಡ್ಯಾರ, ತ್ಯಾಗ ಮಾಡ್ಯಾರ. ನಿಮ್ ಮನ್ಯಾಗ ಒಂದ್ ನಾಯಿಯರ ಸತ್ತೈತೇನ?
ನಿಮ್ ಮನ್ಯಾಗ ಏನಾರ ಅಂತ ಹೋರಾಟ ಮಾಡಿದ ಒಂದ್ ಏನಾರ ಪ್ರೂಫ್ ಅದ? ನಮ್ಮ ಪಕ್ಷದ, ನಮ್ಮ ಕಾಂಗ್ರೆಸ್ ನಮ್ಮ ತಾಯಿ ಸಮಾನ ಅವ್ರು ಸೋನಿಯಾ ಗಾಂಧಿ, ಅವ್ರಿಗೆ ಏನ್ ಬೇಕಾದ್ ಮಾತಾಡ್ತೀವಿ, ರಾಹುಲ್ ಗಾಂಧಿಗೆ ಏನ್ ಬೇಕಾದ್ ಮಾತಾಡ್ತೀವಿ. ಮೊನ್ನೆ ತಾನೇ ದಿನೇಶ್ ಗುಂಡೂರಾವ್ ಬಲ್ಲಿ ಅಲ್ಲಿ ಮನ್ಯಾಗ ಅರ್ಧ ಪಾಕಿಸ್ತಾನ ಅಂತ, ಅರ್ಧ ಪಾಕಿಸ್ತಾನ ನೀ ಎಲ್ಲಿದ್ದಿದ್ದು? ಯಾವ ಗ್ರಂಥನಲ್ಲಿ ಬರ್ದಾರ, ಯಾವ ಬುಕ್ ನಲ್ಲಿ ಬರ್ದಾರ ಹಿಂದೂ ಮುಸಲ್ಮಾನ್ ಯುದ್ಧ ಆಗಿದ್ದನು ಒಂದು ಹೇಳ ಮೊದಲ. ಏನ್ ಕುರಾನ್ಯಾಗ ಬರ್ದಾರ, ಏನ್ ಬೈಬಲ್ನಾಗ ಬರ್ದಾರ, ಏನ್ ಭಗವದ್ಗೀತಾನಾಗ ಬರ್ದಾರ, ಏನ್ ಮಹಾಭಾರತನಾಗ ಬರ್ದಾರ? ಹಿಂದೂ ಮುಸಲ್ಮಾನ್ ಯುದ್ಧ ಆಗಿದ್ದು ತೋರಿಸ. ಆ ರಾಜ ಮಹಾರಾಜ ಯುದ್ಧಗಳು, ಅದಕ್ಕೆ ನೀವೊಂದು ಹಿಂದೂ ಮುಸಲ್ಮಾನ್ ಹಿಂದೂ ಮುಸಲ್ಮಾನ್ ಅಂತ ತೋರಿಸ್ತಾ ಇದ್ದಿ, ಜನರಿಗೆ ದಾರಿ ತಪ್ಪಿಸ್ತಾ ಇದ್ದಿ. ಯಾವ ಯಾವ ಇದಕ್ಕೆ ಒಯ್ಯೋದು ಸಮಾಜಕ್ಕೆ? ನಾವು ಎಂಬತ್ನಾಲ್ಕನಾಗ ಆಗಿದಂತ ಬಿಜಾಪುರ್ನಲ್ಲಿ ಲುಕ್ಸಾನ ಆ ಇನ್ನೂ ತನ ಮಂದಿ ಅದಕ್ಕೆ ಸಹಿಸ್ಕೊಳತ್ತಾರ. ಮತ್ತೇನಾದರೂ ಗಲ್ಬಿ ಎಬಸ್ಕೇಸಿ ಯಾರ್ದಾರೆ ಅನಾ ಅಮಾಯಕರ ಒಂದು ದಾಳಿ ಮಾಡಿಸ್ಕಿ ಅವ್ರಿಗೆ ಜೈಲಿಗೆ ಕಳಿಸಿ ನಿನ್ನ ಮಗಗ ನಿನ್ನ ಮಕ್ಕಳಿಗೆ ಆಯುಷ್ ಆರಾಮಿ ಜಿಂದಗಿ ಕೊಟ್ಕೇಸಿ ಮುಂದೆ ಎಮ್ ಎಲ್ ಎ ಮಾಡೋದ್ ಪ್ರಯತ್ನ ಮಾಡ್ತಿ. ಅದು ಎಲ್ಲದ್ ಹೇಳ್ತಾರ, ಈಗ ನಾನೇ ಸಿ ಎಂ. ಹೌದಾ, ನೀನೇ ಸಿ ಎಂ ಅಂದ್ರೆ ಈಗ ಎರಡ್ ಸಾವಿರ ಕೋಟಿ ರೂಪಾಯಿ ರಮಾ ಜಮಾ ಮಾಡಿರ್ಬೇಕು ಹಂಗಾದ್ರೆ. ನೀನೇ ಹೇಳಿದಲ್ಲ ಎರಡ್ ಸಾವಿರ ಕೋಟಿ ರೂಪಾಯಿ ಇದ್ದಾಗ ನೀನ್ ಸಿ ಎಂ ಮಾಡ್ತಾರ ಅದ್ಕೇಶಿ ಕೇಂದ್ರದವ್ರು ನನ್ಗೆ ಹೇಳಿದ್ರು ಅದ್ಕೇಶಿ, ಮತ್ ನೀ ಎರಡ್ ಸಾವಿರ ಕೋಟಿ ರೂಪಾಯಿ ಜಮಾ ಮಾಡಿರ್ಬೋದು ಬಹುತೇಕ, ಅವ್ರು ಕೊಡಕ್ ಹೋಗಿರ್ಬೇಕು, ನೀ ಸಿ ಎಂ ಆಗ್ತಿರ್ಬೇಕು. ಆಗ ನಮ್ ಸಂತೋಷದ ಸಿ ಎಂ. ಪಿ ಎಂ ಆಗ ಸಿ ಎಂ ಯಾಕ? ಅಲ್ಲಿ ಮುದೋಳ್ನಾಗ ಹೇಳ್ತಿ, ನಾನು ಬಿಜೆಪಿ ನಾಯಿ, ನಾನು ಮೋದಿಯವ್ರ ನಾಯಿ, ನಾನು ಪಕ್ಷದ ನಾಯಿ, ಮತ್ತೆ ನೀ ನಿಷ್ಠಾವಂತ ನಾಯಿ ಅದಿ. ನಿಷ್ಠಾವಂತ ನಾಯಿ ಅಂತಂದ್ರ ಮೋದಿ ಅವ್ರು ಹೇಳ್ತಾರೆ ಸಬ್ ಕಾ ಸಾಥ್ ಸಬ್ ಕಾ ವಿಕಾಸ್ ಅತ್ಕಿಶ್. ನೀ ಏನೇನ್ ಹೇಳ್ತಾ ಇದ್ದಿ? ಹಿಂದೂ ಕಾ ಸಾಥ್ ಹಿಂದೂ ಕೆ ಸಾಥ್ ಮುಸಲ್ಮಾನೋ ಕೋ ಲಾತ್. ಮತ್ತೆ ನೀ ನಿಷ್ಠಾವಂತ ನಾಯಿ ಇದ್ದೆ ಅಂದ್ರೆ ನಿಮ್ಮ ತಂದೆ ಆದ ಮೋದಿ ಅವರು ಅವ್ರು ಯಾಕೆ ಮಾರ್ಗದರ್ಶನ ಮಾಡ ಅವ್ರು ವಿರೋಧ ಮಾಡತ್ತೀನಿ ನೀನು. ಯಾರು ಮುಸಲ್ಮಾನರು ಸುಮ್ ಕೂತಾರಂದ್ರೆ ನೀನು ಏನ್ ಬೇಕಾದ್ ಕೇಳಿ ಹೇಳ್ತಿ ಅಂದ್ರೆ ನಾವು ಕೇಳಕ್ ಕೂತೀವಿ ಅಂತ ತಿಳ್ಕೊಳ್ಳಿ, ನಾವು ತಯಾರದು. ನಿನ್ನ ಬಲ್ಲಿ ಅಷ್ಟೇ ತಾಕತ್ತಿತ್ತಂದ್ರ ನೀ ಬರೀ ಪಾಕಿಸ್ತಾನ ಹೋಗ್ ಪಾಕಿಸ್ತಾನ ಹೋಗತ್ತಿ, ಪಾಕಿಸ್ತಾನ ಹೋಗಿ ಕಳ್ಸ್ಲಿಕ್ಕೆ ನೀ ಯಾರ? ಇದು ನಿಮ್ಮ ಅಪ್ಪಂದ್ರ ಅಲ್ದ? ನಾವು ಬೈ ಚಾಯ್ಸ್ ಮುಸಲ್ಮಾನ್ ಅದೀವು. ಈ ದೇಶ ಬಿಡುವಾಗ ಸಪ್ರೇಟ್ ಆಗೋ ಟೈಮ್ನಾಗ ಯಾರು ಹೋಗಿಲ್ಲ ಅಂತ ಮುಸಲ್ಮಾನರು ನಾವು ಅದೀವು. ಕಳಿಸ್ತಿ ನಮ್ಗೆ ಅಫ್ಘಾನಿಸ್ತಾನ್ ಹೋಗ್, ಪಾಕಿಸ್ತಾನ್ ಹೋಗ್, ತುರ್ಕಿಸ್ತಾನ್ ಹೋಗ್, ಅದು ಸ್ಥಾನ ಹೋಗ್, ನಾವ್ ಯಾವ ಸ್ಥಾನಕ್ಕೆ ಹೋಗ್ತೀವಿ? ನೀ ಅಲ್ಲೇ ಹೋಗ್ತಿ. ನಿನ್ಗೆ ಯಾವ ಸ್ಥಾನ ಅದ? ಖಬರಸ್ಥಾನ ಅಥವಾ ಸುಡುಸ್ಥಾನ? ನಿನ್ ಬಲ್ಲಿ ಯಾವ ಸ್ಥಾನ ಅದ?
ನೋಡು, ಮೊದಲ ಎಚ್ಚರಿಕೆಯಿಂದ ಮಾತಾಡೋದು ಕಲೀರಿ. ನೀವು ಒಂದು ದೊಡ್ಡ ಕೇಂದ್ರ ಮಂತ್ರಿ ಆದವರದಿರಿ, ನಗರ ಶಾಸಕರಾಗಿರಿ. ನಾವು ಜನರಿಗೆ ಯಾವ ದಾರಿ ಕೊಡ್ಬೇಕನ್ನೋದು ಅದು ಕಲೀರಿ. ಅವ್ರ ಕಲಸ್ ಪೆನ್ ಕೊಡು ಅವ್ರ ಕೈಯಾಗ, ಅವ್ರ ಕೈಯಾಗ ಕಡಕ್ ಕೊಡ್ರಿ, ಚಾಕು ಇಡ್ರಿ, ಮನ್ಯಾಗ ಅದು ಇಡ್ರಿ, ಇದು ಏನಿದು ಕಲ್ಸೋದು ಪದ್ಧತ? ಇದು ನೇನ್ ಪರಂಪರೆ? ಈ ಮಾತಾಡೋದು ಸಿಸ್ಟಮ್ ಅಲ್ಲಿಂದ ಏನಾರ ಕಲಿಸ್ಬೇಕಾಯ್ತಂದ್ರ ಅವ್ರಿಗೆ ಪೆನ್ ಕಲ್ರಿ, ಬುಕ್ ಕೊಡ್ರಿ, ಅವ್ರಿಗೆ ಕಂಪ್ಯೂಟರ್ ಕೊಡ್ರಿ, ಕಲೀಲಕ್ಕ ವಿದ್ಯಾವಂತರು ಮಾಡ್ರಿ, ವಿದ್ಯೆ ಕೊಡ್ರಿ. ನಿಮ್ ಮಕ್ಕಳು ವಿದ್ಯಾವಂತರಾಗ್ಬೇಕು, ಬೇರೆ ಮಕ್ಕಳು ಜೈಲ್ಗೆ ಹೋಗ್ಬೇಕಾ? ಅಮಾಯಕ ಮುಸಲ್ಮಾನರು ಹೋಗ್ಬೇಕು, ಅಮಾಯಕ ಹಿಂದೂಗಳು ಹೋಗ್ಬೇಕು. ಇಲ್ಲೇ ಹಿಂದೂ ಮುಸಲ್ಮಾನನಾಗ ಇನ್ನೂ ತನ ಭೇದ ಭಾವ ಇಲ್ಲ. ಮೊನ್ನೆ ಗಣಪತಿ ಆಯ್ತು, ಏನಾರ ಒಂದ್ ಸಣ್ಣ ಪುಟ್ಟ ಏನಾರ ಜಗಳ ಆಗೈತಿ? ಮೊನ್ನೆ ಮಿಲಾದುನ್ ನಬಿ ಆಯ್ತು, ಏನಾರ ಇಟ್ಟು ಹೊಯ್ಕೊಳಕತ್ತಿದ್ನೇನೋ, ಏನಾರ ಆಯ್ತೇನ? ಗಣಪತಿ ಇಟ್ಟು ವಿಜೃಂಭಣೆಯಿಂದ ಮಾಡಿದ್ವಿ ಎಲ್ಲರೂ ಕೂಡಿ ನಾವು. ಈಗ ಮಿಲಾದುನ್ ನಬಿ ವಿಜೃಂಭಣೆಯಿಂದ ಮಾಡಿದ್ವಿ, ಲಕ್ಷಾನ್ಗಟ್ಲೆ ಜನ ಸೇರಿದ್ರು ಎಲ್ಲರೂ. ಒಂದು ಸಣ್ಣ ಪುಟ್ಟ ಅಲ್ಲಿ ಬಾಗಲಕೋಟ್ನಾಗ ಡಿ ಸಿಗೆ ಎಸ್ ಪಿಗೆ ಹೇಳ್ತೀವಿ, ಡಿ ಸಿಗೆ ಕೇಳ್ತೀವಿ, ಒಬ್ಬ ಡಿ ಸಿಗೆ ಕೇಳ್ತೈತವ, ನೀ ಪಾಕಿಸ್ತಾನದವ, ನೀ ಹಿಂದೂಸ್ತಾನದವ ಅಂತ. ಒಬ್ಬ ನಡುವಿನ ಕೆರೆ ಹತ್ತಿಸಿ ಒಂದು ಎಸ್ ಪಿ ದಾಗ ಅವನಿಗೆ ಸಿಕ್ಕಾಪಟ್ಟಿ ಮಾತಾಡ್ತೀವಿ, ಅವ್ರಿಗೆ ಬೈತಿ. ಎಸ್ ಪಿಗೆ ಹೇಳ್ತೀನಿ, ನೀನು ಕಂಪ್ಲೇಂಟ್ ಹಾಕಿ, ಕಂಪ್ಲೇಂಟ್ ಹಾಕಿ, ನೀನ್ ನೋಡ್ತೀನಿ, ನನ್ನ ಮುಂದೆ ಬಂದು ಸುಲೇಟ್ ಮಾಡ್ಬೇಕು. ಅಷ್ಟು ಅಹಂಕಾರ ನಿನ್ಗ? ಒಂದು ಜಿಲ್ಲಾಧಿಕಾರಿಗೆ ಮಾಡುವಂತ ಅವಮಾನ ಮಾಡುವಂತ ಕೆಲಸ, ಒಂದು ಎಸ್ ಪಿ ಅವ್ರಿಗೆ ಅವಮಾನ ಮಾಡುವಂತ ಕೆಲಸ. ಮತ್ತ ಅಂಜಿ ಹೇಳ್ತಿ, ನಾವು ಸಿ ಎಂ ಆದ್ರೆ ನಾ ಪೊಲೀಸರಿಗೆ ಇದು ಮಾಡ್ತೀನಿ ಅದು ಮಾಡ್ತೀನಿ, ಮತ್ತೆ ಯಾಕೆ ಅಂಜಿ ಹೇಳ್ತಿ? ಈಗೇ ಮಾಡಲ್ಲ, ಈಗ ಬ್ಯಾಡ ನಿನ್ಗ ಖಲಾಸ್ ಮಾಡ್ತಿ, ಹೊಡಿತಿ, ಬಾ ನೋಡೋಣ. ಯಾವತ್ತೂ ಬಿಜಾಪುರ ಶಾಂತಿಲಿಂದ ಅದ, ಶಾಂತಿಲಿಂದ ಇರ್ಬೇಕು, ಎಲ್ಲಾರು ಮಾಡ್ಬೇಕು. ನಮ್ಗೆ ಅಲ್ಲಿಯೇ ಕಳಿಸ್ತೀನಿ, ಬರೀ ಪಾಕಿಸ್ತಾನ ಕಳಿಸ್ತೀನಿ, ಜನ್ನತ್ ಬರ್ತೀನಿ, ಜನ್ನತನ ಅಲ್ಲಿ ಶಬ್ದ ನಿನ್ ಗೊತ್ತಿಲ್ಲೋ? ಕಳಿಸ್ತೀನಿ ನಮ್ಗ, ಕಳಸ್ ಕಳಸ್ ನಮ್ ಜೊತೆಯಲ್ಲಿ ಇಬ್ರಾಹಿಂ ರೋಜಾ ಕಳಸ್, ಕಳಸ್ ನಮ್ ಜೊತೆಯಲ್ಲಿ ಗೋಲ್ಗುಮ್ಮಟ್ ಕಳಸ್, ಕಳಸ್ ನಮ್ ಜೊತೆಯಲ್ಲಿ ಹಸರ್ ಮೇಲೆ ಕಳಸ್, ತಾಜ್ ಬೋಳಿ ಕಳಸ್. ಐತಿ ತಾಕತ್ತ? ಸುಮ್ಮನೆ ಈ ರೀತಿ ಮಾಡ್ಬೇಡ್ರಿ, ಜನರಿಗೆ ದಾರಿ ತಪ್ಪಿಸೋದು ಕೆಲಸ ಮಾಡ್ಬೇಡ್ರಿ. ತಾವೆಲ್ಲರೂ ಶಾಸಕರಾಗಿ ಶಾಸಕರ ಕೆಲಸ ಮಾಡ್ರಿ. ಹಿಂದೂ ಮುಸಲ್ಮಾನ್ ಜಗಳ ಹಚ್ಲಕ್ ಹೋಗ್ಬೇಡ್ರಿ. ಎಲ್ಲಾರ್ಗಿ ಸಮಾನಲಿಂದ ನೋಡ್ಕೋತ ಹೋಗಿ ಸರಿಯಾಗಿ ಮಾಡಿದ್ರೆ ಚಲೋ ಅದ. ನಾನು ಜಿಲ್ಲಾಡಳಿತ ಮೇಲೆ ವಿನಂತಿ ಮಾಡ್ಕೋತೀನಿ, ಏನ್ ಜ ಪಾಕಿಸ್ತಾನ್ ಜೆಂಡ ಅದ, ಸಿ ಬಿ ಐ ತನಿಖೆ ಆಗ್ಬೇಕು.